ಕಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಒಂದಲ್ಲ ಒಂದು ಸಾರಿ ಸ್ಮಶಾನಕ್ಕೆ ಹೋಗೇ ಇರ್ತಾರೆ. ಯಾಕೆ ಅಂತಂದರೆ ಸಂಬಂಧಿಕರಾಗಲಿ ಅಥವಾ ಸ್ನೇಹಿತರಾಗಲಿ ಅಥವಾ ಮನೆಯವರಾಗಲಿ ಯಾರಾದರೂ ತೀರು ಹೋದಲ್ಲಿ ನಾವು ಸ್ಮಶಾನಕ್ಕೆ ಅಥವಾ ಅಂತ್ಯಕ್ರಿಯೆಯಲ್ಲಿ ನಾವು ಭಾಗವಹಿಸ್ತೀರಿ. ಆ ಸಮಯದಲ್ಲಿ ಈ ನಾಲ್ಕು ಕೆಲಸಗಳನ್ನು ಮನೆಗೆ ಬಂದ ಮೇಲೆ ಮಾಡಬೇಕಾಗತ್ತೆ. ಆ ಯಾವ ಕೆಲಸಗಳು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಮಶಾನದಿಂದ ಬಂದ ನಂತರ ಅಥವಾ ಅಂತ್ಯಕ್ರಿಯೆಯನ್ನು ಮುಗಿಸಿ ಮನೆಗೆ ಹಿಂತಿರುಗಿದ ನಂತರ ದೇಹ ಮತ್ತು ಮನಸ್ಸನ್ನು ಶುದ್ಧಿಗೊಳಿಸ್ಕೊಳ್ಬೇಕು. ಸ್ಮಶಾನದಿಂದ ಹಿಂತಿರುಗಿ ಮನೆಗೆ ಬಂದ ನಂತರ ಯಾವ ಕೆಲಸವನ್ನು ನಾವು ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದೆಲ್ಲ ಒಂದು ಕಾರಣದಿಂದಾಗಿ ಹೆಚ್ಚಿನವರು ಅಂತ್ಯಕ್ರಿಯೆ ನಡೆಯುವ ಸ್ಥಳಗಳಿಗೆ ಭೇಟಿ ನೀಡ್ತಾರೆ. ಮರಣ ಹೊಂದಿದ ನಂತರ ಪ್ರತಿಯೊಬ್ಬರೂ ಈ ಸ್ಥಳಕ್ಕೆ ಇಷ್ಟವಿಲ್ಲದಿದ್ದರೂ ಹೋಗಲೇಬೇಕು ಅನ್ನುವ ಅನಿವಾರ್ಯ ಕೂಡ ಇರುತ್ತೆ. ಯಾಕೆ ಅಂತಂದರೆ ನಾವು ಒಬ್ಬೊಬ್ಬರು ಸಂಬಂಧಿಕರಿರ್ತಾರೆ, ಅವರಿಗೆ ಹೋಗಲೇಬೇಕು. ಇನ್ನು ದೂರದ ರಿಲೇಷನ್ ಆಗಲಿ ಅಥವಾ ಯಾರೋ ಒಬ್ಬರು ಗೊತ್ತಿರೋರಾಗಲಿ ಅನಿವಾರ್ಯವಾಗಿ ಅವ್ರನ್ನ ನೋಡೋದಿಕ್ಕಂತ ಹೋಗಲೇಬೇಕಾಗತ್ತೆ. ಯಾಕೆ ಅಂದರೆ ಇದು ಕೊನೆಯ ಭೇಟಿ ಆಗಿರುತ್ತೆ. ಹಾಗಾಗಿ ಅವರ ಅವರನ್ನು ಮತ್ತೆ ನಾವು ನೋಡೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾವು ಕೊನೆಯ ಭೇಟಿ ಅಂತ ಅನಿವಾರ್ಯವಾಗಿ ಕೂಡ ಹೋಗುವಂಥ ಸಂದರ್ಭ ಕೂಡ ಬಂದಿರುತ್ತೆ. ಇನ್ನು ನಮ್ಮ ಹತ್ತಿರದ ಸಂಬಂಧಿಗಳಾಗಲಿ ಸ್ನೇಹಿತರಾಗಲಿ ಅವರು ತೀರೋಗಿದ್ರೆ ಅವರ ಅಂತ್ಯ ಸಂಸ್ಕಾರಕ್ಕಂತೂ ಹೋಗಲೇಬೇಕು. ಹಾಗಾಗಿ ನೀವು ಹೋಗಿರ್ತೀರ, ಹೋಗಿ ಬರೋ ಟೈಮಲ್ಲಿ ಏನು ಮಾಡಬೇಕು, ಅಲ್ಲಿ ಎಲ್ಲ ಹೋಗಿ ಎಲ್ಲರಿಗೂ ಮುಟ್ಕೊಂಡಿರೋದಾಗಲಿ ಎಲ್ಲರ ಜೊತೆ ಮಾತಾಡಿರೋದಾಗಲಿ ಎಲ್ಲ ಆಗಿರುತ್ತೆ. ಆದರೆ ನಾವು ಮನೆಗೆ ಬರೋ ಸಮಯದಲ್ಲಿ ಯಾವ ರೀತಿಯಾಗಿ ಮಾಡಬೇಕು, ಮನೆಗೆ ಬಂದ ಮೇಲೂ ಕೂಡ ನಾವು ಯಾವ ನಿಯಮಗಳನ್ನು ಅನುಸರಿಸಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಮಶಾನದಲ್ಲಿ ಅಂತ್ಯಕ್ರಿಯೆಯನ್ನು ಮುಗಿಸಿ ನೀವು ಹಿಂತಿರುಗಿ ವಾಪಸ್ ಬರೋ ಸಮಯದಲ್ಲಿ ನೀವು ಯಾರನ್ನು ಸಂಪರ್ಕದಲ್ಲಿ ಇಟ್ಕೊಳ್ಬೇಡಿ, ಯಾರ ಹತ್ರನೂ ಮಾತಾಡಬಾರ್ದು. ಮತ್ತು ಅಂತ್ಯಕ್ರಿಯೆ ಮುಗಿದ ಮೇಲೆ ನೀವು ಮನೆಗೆ ಬರಬೇಕಾದ್ರೆ ವಿನಾಕಾರಣ ಎಲ್ಲೂ ನಿಂತ್ಕೊಬಾರ್ದು, ಯಾರನ್ನು ಕೂಡ ಸ್ಪರ್ಶ ಮಾಡಬಾರ್ದು, ಯಾರನ್ನು ಮುಟ್ಟಬಾರ್ದು, ಯಾರ ಜೊತೆನೂ ಕೂಡ ಮಾತನಾಡಬಾರ್ದು. ಸಂಸ್ಕಾರ ಮುಗಿದ ತಕ್ಷಣ ನೀವು ಮನೆಗೆ ಬರಬೇಕಾಗತ್ತೆ. ಯಾರಿಗೋ ಕಾಯೋದಾಗಲಿ ಅಥವಾ ಬೇರೆಯವ್ರ ಮನೆಗೆ ಹೋಗಿ ವಾಪಸ್ ಬರೋದಾಗಲಿ ಈ ರೀತಿಯಾಗಿ, ಮತ್ತು ರೋಡಲ್ಲಿ ಸಿಕ್ಕಿದ್ರು ಅವ್ರ ಜೊತೆ ಈ ರೀತಿಯಾಗಿ ಆಯಿತು ಅಂತ ಮಾತಾಡೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಡೈರೆಕ್ಟಾಗಿ ನೀವು ಸ್ಮಶಾನದಿಂದ ಯಾರನ್ನೂ ಮಾತಾಡಿಸ್ದೆ ಎಲ್ಲೂ ನಿಂತ್ಕೊಂಡೆ ಡೈರೆಕ್ಟಾಗಿ ನೀವು ಮನೆಗೆ ಬರಬೇಕಾಗತ್ತೆ. ನೀವು ಅಂತ್ಯ ಸಂಸ್ಕಾರಕ್ಕೆ ಹೋಗೋ ಸಮಯದಲ್ಲಿ ಕೈಯಲ್ಲಿ ದಾರ ಕಟ್ಕೊಂಡಿರ್ತೀರ ಅಥವಾ ದೇವ್ರಿಗೋ ದೇವಸ್ಥಾನಕ್ಕೆ ಹೋಗಿ ದಾರ ಕಟ್ಟಿಸ್ಕೊಂಡಿರ್ತೀರ, ಕಾಲಲ್ಲಿ ದಾರ ಇರುತ್ತೆ. ಈ ಥರ ರೀತಿಯಾಗಿ ನೀವು ದಾರಗಳೇನಾದರೂ ಕಟ್ಕೊಂಡಿದ್ರೆ ಅದ್ರ ಪವರು ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಸ್ಮಶಾನಕ್ಕೆ ಏನಾದರೂ ಯಾರಾದರೂ ತೀರೋಗಿರ್ಬೇಕಂದ್ರೆ ಸ್ಮಶಾನಕ್ಕೆ ಹೋಗ್ತೀನಿ, ಅವ್ರು ತೀರೋಗಿರೋರ ಹತ್ರ ನಾನು ಅಲ್ಲಿ ನೋಡೋಕ್ಕೆ ಹೋಗ್ತೀನಿ ಅಂದರೆ ಮೊದಲೇ ನೀವು ಈ ದಾರ, ಕೈಯಲ್ಲಿರೋ ದಾರ ಆಗಲಿ ಅಥವಾ ಕಾಲಕ್ಕೆ ಕಟ್ಕೊಂಡಿರೋ ದಾರ ಆಗಲಿ ಅಥವಾ ನೀವು ಯಾವುದಾದ್ರೂ ಒಂದು ತಾಯ್ತ ಹಾಕಿಸ್ಕೊಂಡಿರೋದು ಈ ರೀತಿಯಾಗಿ ಇದ್ದರೆ ಅದನ್ನು ಬಿಚ್ಚಿಟ್ಬಿಟ್ಟು ನೀವು ಅಲ್ಲಿ ಹೋಗಬೇಕಾಗತ್ತೆ. ನೀವು ಅದೇ ರೀತಿಯಾಗಿ ಅದನ್ನೇನಾದರೂ ಕಟ್ಕೊಂಡೋದ್ರೆ ಅದ್ರ ಪವರ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಮಾತು ನಿಮಗೆ ಗೊತ್ತಿಲ್ಲ ಕಟ್ಕೊಂಡು ಹೋಗಿದ್ದೆ ಅನ್ನೋರು ಅದನ್ನು ತೆಗೆದ್ಬಿಟ್ಟು ಯಾವುದಾದ್ರೂ ಗಿಡದ ಮೇಲೆ ಆಗಲಿ ಅಥವಾ ಹರಿಯೋ ನೀರಲ್ಲಿ ಕೂಡ ಬಿಡ್ಬೋದು.
ಇನ್ನು ಬಂದ ತಕ್ಷಣ ನೀವು ಏನು ಮಾಡಬೇಕು ಅನ್ನೋದಾದರೆ, ಒಬ್ಬರು ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ನದಿಗಳಲ್ಲಿ ಸ್ನಾನ ಮಾಡೋ ಅವಕಾಶ ಇತ್ತು ಅಂತಂದರೆ ನೀವು ನದಿಗಳಲ್ಲಿ ಸ್ನಾನ ಮಾಡಬೇಕು, ಇಲ್ಲ ಅಂದರೆ ಮನೆಯಲ್ಲಿ ಸ್ನಾನ ಮಾಡಬೇಕಾಗತ್ತೆ. ನೀವು ತಪ್ಪದೆ ಅಂತ್ಯಕ್ರಿಯೆಗೆ ಏನಾದರೂ ಭಾಗವಹಿಸಿದ್ರಿ ಅಂದರೆ ಸ್ನಾನ ಮಾಡಲೇಬೇಕು. ಒಂದೊಂದು ಸೈಡಲ್ಲಿ ಸ್ನಾನ ಮಾಡಲ್ಲ, ಹಾಗಾಗಿ ಈಗಂತೂ ಎಲ್ಲರೂ ಈ ರೀತಿಯಾಗಿ ಸ್ನಾನ ಮಾಡಲೇಬೇಕಾಗತ್ತೆ. ಮತ್ತು ಅಲ್ಲಿದ್ದು ನೀವು ಯಾವ ಬಟ್ಟೆ ಹಾಕ್ಕೊಂಡೋಗಿರ್ತೀರ ಆ ಬಟ್ಟೆಗಳನ್ನೆಲ್ಲ ಮೊದಲು ಒಗೆದು ನೀವು ಸ್ನಾನ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಆ ಕರ್ಚೀಫ್ ಎತ್ಕೊಂಡೋಗಿದ್ರೆ ಆ ಕರ್ಚೀಫ್ ಆಗಲಿ, ಅಥವಾ ಬ ನೀವೊಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ರೆ ಅದನ್ನೂ ಕೂಡ ನೀವು ಒಗೆದು ನೀವು ಮತ್ತು ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ನೀವು ಸ್ನಾನ ಮಾಡಿಕೊಂಡು ನಂತರ ನೀವು ಶುದ್ಧವಾದ ಒಗೆದಿರೋ ಬಟ್ಟೆಗಳನ್ನು ಹಾಕ್ಕೊಬೇಕಾಗತ್ತೆ. ಏಕೆಂದರೆ ನೀವು ಅಂತ್ಯಕ್ರಿಯೆಗೆ ಭಾಗವಹಿಸಿರೋದಾಗಲಿ ಅಥವಾ ಸ್ಮಶಾನಕ್ಕೆ ಹೋಗಿರೋದಾಗಲಿ ಈ ರೀತಿಯಾಗಿ ಇರೋದ್ರಿಂದ ಅದರಲ್ಲಿ ನೀವು ಪಾಲ್ಗೊಂಡಿರೋದ್ರಿಂದ ನಿಮ್ಮ ದೇಹವು ಅಶುದ್ಧವಾಗಿರುತ್ತೆ. ಅದನ್ನು ನೀವು ಶುದ್ಧೀಕರಿಸಬೇಕು. ಸ್ನಾನ ಮಾಡೋದ್ರಿಂದ ಅದು ತುಂಬಾ ಮುಖ್ಯ ಸ್ನಾನ ಮಾಡೋದು. ಹಾಗಾಗಿ ಮೊದಲು ನೀವು ಸ್ಮಶಾನದಿಂದ ಬಂದ ತಕ್ಷಣ ನೀವು ಬಟ್ಟೆಗಳನ್ನೆಲ್ಲ ಒಗೆದು ನಂತರ ನೀವು ಸ್ನಾನ ಮಾಡಿಕೊಂಡು ನೀವು ಶುದ್ಧವಾದ ಬಟ್ಟೆಗಳನ್ನು ಹಾಕ್ಕೋಬೇಕಾಗತ್ತೆ. ಸ್ಮಶಾನದಲ್ಲಿ ಅಂತ್ಯಕ್ರಿಯೆಯನ್ನು ಮುಗಿಸಿ ಬಂದ ನಂತರ ನೀವು ಸ್ನಾನ ಮಾಡಿ ಶುದ್ಧರಾಗಿ ಬಳಿಕ ನಿಮಗೆ ಸಮಯ ಇದ್ದರೆ ನೀವು ದೇವರ ಮಂತ್ರವನ್ನು ಪಠಿಸಬೇಕು. ದೇವರ ಮಂತ್ರಗಳನ್ನು ಪಠಿಸಲು ಸಾಧ್ಯನೇ ಆಗಲಿಲ್ಲ ಅಂದರೆ ನೀವು ದೇವರ ನಾಮವನ್ನು ಸ್ಮರಣೆ ಮಾಡಿ. ಸ್ಮಶಾನಕ್ಕೆ ಹೋದ ಬಂದ ನಂತರ ಅಥವಾ ಅಂತ್ಯಕ್ರಿಯೆಯಲ್ಲಿ ನೀವು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡ ನಂತರ ನೀವು ಈ ನಾಲ್ಕು ಕೆಲಸಗಳನ್ನು ಮಾಡಲೇಬೇಕು. ಯಾವುದು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನೀವು ಎಲ್ಲರೂ ಈ ದಿನ ನೀವು ಅಂದರೆ ಅಂತ್ಯ ಸಂಸ್ಕಾರಕ್ಕೆ ಹೋದಾಗ ನೀವು ಅಲ್ಲಿ ಬರಬೇಕಂದ್ರೆ ವಾಪಸ್ಸು ಯಾರ ಜೊತೆನೂ ಮಾತಾಡಬಾರ್ದು, ಎಲ್ಲೋ ರೋಡಲ್ಲಿ ನಿಲ್ಲಬಾರ್ದು. ಇನ್ನು ಬಂದ ನಂತರ ನೀವು ಯಾವುದಾದ್ರೂ ದಾರವನ್ನು ಕಟ್ಕೊಂಡಿದ್ರೆ ಅದನ್ನು ಮೊದಲು ತೆಗೆದು ನೀವು ಗಿಡಕ್ಕೆ ಹಾಕಬೇಕು, ಇಲ್ಲ ಅಂದರೆ ಹರಿಯೋ ನೀರಿಗೆ ಹಾಕಬೇಕು. ಮತ್ತು ಶುದ್ಧವಾದ ನಾವು ಹಾಕ್ಕೊಂಡಿರೋಂಥ ಬಟ್ಟೆಗಳನ್ನೆಲ್ಲ ನಾವು ಒಗೆದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಹಾಕ್ಕೊಬೇಕು. ನಂತರ ದೇವರ ನಾಮವನ್ನು ಹೇಳೋದಾಗಲಿ, ದೇವರ ಮುಂದೆ ದೀಪವನ್ನು ಹಚ್ಚೋದಾಗಲಿ ಈ ರೀತಿ ಕೂಡ ಮಾಡಬೇಕು. ಇದನ್ನು ಕಡ್ಡಾಯವಾಗಿ ಈ ನಾಲ್ಕು ಕೆಲಸ ಮಾಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಇನ್ನು ಮುಂದೆ ನನಗೆ ಇದು ಗೊತ್ತಿರಲಿಲ್ಲ ಅನ್ನೋರಾಗಲಿ ಅಥವಾ ಇದನ್ನು ಮಾಡ್ತಾ ಇದ್ದೆ ಅನ್ನೋರು ಪರವಾಗಿಲ್ಲ, ಈ ರೀತಿಯಾಗಿ ಗೊತ್ತಿರಲಿಲ್ಲ ಅನ್ನೋರು ಇನ್ನು ಮುಂದೆ ಇದನ್ನು ನೀವು ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ನಾವು ಯಾಕೆ ಅಂತಂದರೆ ಹೋಗಲೇಬೇಕಾದಂಥ ಅನಿವಾರ್ಯ ಇತ್ತು ಅಂದರೆ ಮಾತ್ರ ಹೋಗಿ, ಇಲ್ಲ ಅಂದರೆ ನೀವು ಸ್ಮಶಾನಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ. ಇನ್ನು ನಾವು ಅಲ್ಲಿ ಹೋಗಿ ನೋಡ್ಕೊಂಬರ್ತೀರಿ ಅಂದ್ರಲ್ಲೂ ಕೂಡ ನೀವು ಆ ಜಾಗಕ್ಕೆ ಹೋಗ್ತೀನಿ ಅಂದರು, ಯಾರೋ ತೀರೋಗಿದ್ದಾರೆ ಆ ಜಾಗಕ್ಕೆ ಹೋಗ್ತೀನಿ ಅಂದರು ನಿಮ್ಮ ಕೈಯಲ್ಲಿ ಏನಾದರೂ ದೇವರ ದಾರಗಳು ತಾಯ್ತಗಳಿದ್ದರೆ ಅದನ್ನು ಬಿಚ್ಚಿಟ್ಟು ನೀವು ಅಲ್ಲಿ ಹೋಗಬೇಕಾಗತ್ತೆ. ಅಲ್ಲಿ ಹೋದ್ರಿ ಅಂದರೆ ನೀವು ಆ ಪವರೇ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದರೆ ಅಲ್ಲಿ ತುಂಬಾ ನೆಗೆಟಿವ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಜಾಗಕ್ಕೆ ಹೋಗಿ ಬಂದ ನಂತರ ನೀವು ಈ ರೀತಿಯಾಗಿ ಪೂಜೆ ಮಾಡೋದು, ದೀಪ ಹಚ್ಚೋದು, ಮಂತ್ರಗಳನ್ನ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ವಿಡಿಯೋ ಕೊಡೋದು ಮಾತ್ರ ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.